ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಜಗದಂಬೆ ದೇವಿ ಭವಾನಿ ಜಗನ್ಮಾತೆ ದೇವಿ ದುರ್ಗೆ ಜಗನ್ಮಾತೆ ಶಕ್ತಿ ದುರ್ಗೆ. ಇನ್ನು ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ. ಹಾಗೆ ಲೈಕ್ ಬಟನ್ ಇರೋದೇ ಲೈಕ್ ಲೈಕ್ ಮಾಡೋಕೆ ವಿಡಿಯೋನ, ಅದರಲ್ಲಿ ಮಾತ್ರ ನನಗೆ ಗೊತ್ತಾಗೋದು ನಾನು ಮಾಡೋ ವಿಡಿಯೋ ನಿಮಗೆ ಚೆನ್ನಾಗಿ ಅನಿಸ್ತಾ ಇದೆಯಾ ಅಥವಾ ಯಾವ ಥರ ಫೀಲ್ ಆಗ್ತಿದೆ ಅಂತ ಹೇಳಿ ನನಗೆ ಗೊತ್ತಾಗೋದಿಲ್ಲ. ವ್ಯೂಸ್ ಬರ್ತಾ ಹೋಗ್ತಾ ಇದೆ, it's good, but ನನಗೆ ಲೈಕ್ಸ್ ತುಂಬಾ ಕಡಿಮೆ ಬರ್ತಾ ಇದೆ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ. ಆ ಲೈಕ್ಗೋಸ್ಕರ, ನಿಮ್ಮ ಲೈಕ್ಗೋಸ್ಕರ ನಿಮ್ಮ Aryahi Family Nest vlogs ಯಾವತ್ತೂ ವೆಯ್ಟ್ ಮಾಡ್ತಾ ಇರ್ತದೆ. ನಿಮ್ಮ ಒಂದು ಲೈಕ್ ನಮ್ಮ ಲೈಫನ್ನೇ ಬದಲಾಯಿಸ್ತದೆ. ಇದು ನನ್ನ ನನ್ನದೊಂದು ನಿಮ್ಮಲ್ಲಿ request. Please press the like button and subscribe button. ಯಾರಿಗೆಲ್ಲ ಕನ್ನಡ ಅರ್ಥ ಆಗೋದಿಲ್ಲ ಅವರಲ್ಲಿ ನಾನು ಕೇಳ್ಕೊಳ್ತಾ ಇರೋದು, ಪ್ಲೀಸ್ ಪ್ರೆಸ್ the, ಇಂಗ್ಲೀಷಲ್ಲೇ ಹೇಳಬೇಕಾಗ್ತದೆ, ಇಂಗ್ಲೀಷ್ ಹೆಚ್ಚಿನವರಿಗೆ ಅರ್ಥ ಆಗ್ತದೆ. Please press the like button and subscribe button and share my videos as much as possible to your family and friends. Hi, hello, ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? Welcome back to Aryahi Family Nest vlogs. ಇವತ್ತು ಮೂರನೇ ದಿನದ ನವರಾತ್ರಿ ಪೂಜೆನ ನಾವು ಮಾಡ್ತಾ ಇದ್ದೀವಿ. ಇವತ್ತು ಮಾಡ್ತಿರೋ ಅಂಥದ್ದು ಪೂಜೆ ಚಂದ್ರಘಂಟಾ ದೇವಿಗೆ. ನಾಳೆ ಬಂದುಬಿಟ್ಟು ಕೂಷ್ಮಾಂಡ ದೇವಿ ಆಯಿತಾ. ಸೊ ಇವತ್ತು ನಮ್ಮ ಮನೇಲಿ ಪೂಜೆ ಮುಗೀತು. ಇವತ್ತು ನಾವು ನೈವೇದ್ಯಕ್ಕೆ ಹೆಸರು ಕಾಳಿದ್ದು, ಅಂದರೆ ಹೆಸರು ಕಾಳಲ್ಲ, ಹೆಸರು ಬೇಳೆಯಿಂದ ಒಂದು ನೈವೇದ್ಯ ಮಾಡ್ತೀವಿ. ಹೆಸರು ಬೇಳೆನ ಚೆನ್ನಾಗಿ ಬೇಯಿಸ್ಬಿಟ್ಟು ಅದಕ್ಕೆ ತುಪ್ಪ ಮತ್ತು ಬೆಲ್ಲ ಹಾಕಿ ನೈವೇದ್ಯಕ್ಕೆ ಇಡ್ತೀವಿ ನಾವು. ಆ ನೈವೇದ್ಯನ ನಾವು ದೇವರಿಗೆ ಸಮರ್ಪಿಸಿದ್ದೀವಿ ನಾವು. ಅದನ್ನು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡಿ. ಇವತ್ತು ಮೂರನೇ ದಿವಸದ ಪೂಜೆ ಮಾಡ್ತಾ ಇದ್ದೀವಿ ನಾವು ಮನೆಯಲ್ಲಿ. ಸೊ ಇದು ನೋಡಿ ಮೂರನೇ ದಿನದ ಪೂಜೆದ್ದು.
ಪದಿಂಗಿ ಬೇಲದ ನೈವೇದ್ಯ.
ಇವತ್ತು ನೈವೇದ್ಯ ಇವತ್ತು ನೈವೇದ್ಯ ನೋಡಿ ಅಮ್ಮ ಹೆಸ್ ಇದ್ರದ್ದು ಹೆಸರು ಬೇಳೆದ್ದು ಒಂದು ನೈವೇದ್ಯ ಮಾಡ್ತೇವೆ ನಾವು, ಅದನ್ನು ಮಾಡಿದ್ದಾರೆ. ಹಾಗೆ ಇವತ್ತು ನಾವು ಗ್ರೇ ಕಲರ್ ಆ್ಯಕ್ಚುಲಿ ಇವತ್ತು ಇದು ಸಾರಿದು ಕಲರ್ ಇರೋದು. ತುಂಬ ಜನ ವೆರೈಟೀಸ್ ಆಫ್ ಕಲರ್ಸ್ ಹಾಕ್ತಾ ಇದ್ದಾರೆ, ಗೊತ್ತಿಲ್ಲ ಅದು ಯಾಕೆ ಆ ಥರ ಬರ್ತಾ ಇದೆ ಅಂತ. ಆನ್ಲೈನಲ್ಲಿ ಒಂದು ಬೇರೆಯೇ ಕಲರ್ಸ್ ಬರ್ತದೆ, ಪೇಪರಲ್ಲಿ ಒಂದು ಬೇರೆಯೇ ಕಲರ್ಸ್ ಬರ್ತದೆ. ನಾವೇನಿದ್ರೂ ನಮ್ಮದು ವಿಜಯ ಕರ್ನಾಟಕ ಪೇಪರಲ್ಲಿ ಬಂದಿತ್ತು ಇದಿದೆ ಕಲರ್ಸ್ ಅಂತ ಹೇಳಿ, ಅದನ್ನೇ ಕಲರನ್ನು ನಾವು ಫಾಲೋ ಮಾಡ್ತಾ ಇದ್ವಿ ಉಡುಪಿ ಮಂಗಳೂರವರು. ಬಟ್ ಕೆಲವರು ಪಾಪ ಆನ್ಲೈನಲ್ಲಿ ನೋಡಿನೂ ಫಾಲೋ ಮಾಡ್ತಾ ಇದ್ದಾರೆ. ಯಾಕಂದರೆ ಆನ್ಲೈನಲ್ಲಿ ನೋಡಿ ಫಾಲೋ ಮಾಡಿದವರೆಲ್ಲ ರಾಂಗ್ ಕಲರ್ಸ್ ಹಾಕ್ತಾ ಇದ್ದಾರೆ ಅಂತ ಹೇಳಿ ಕೆಲವರು ಹೇಳ್ತಾ ಇದ್ದಾರೆ. ಬಟ್ ನನಗೆ ಗೊತ್ತಿಲ್ಲ ಆದರೆ ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ. ಇದು ನಂದು ಇವತ್ತಿದ್ದು ಸಾರಿ, ಗ್ರೇ ಕಲರ್ ಸಾರಿ. ಇದು ಆ್ಯಕ್ಚುಲಿ ನಾನು ತಗೊಂಡು, ಇದು ಜಯಲಕ್ಷ್ಮಿದೇ ಸಾರಿ. ನಂದು ಆಲ್ಮೋಸ್ಟ್ ಇರೋದೆಲ್ಲ ninety percent of the saris ಎಲ್ಲ ನಂದು ಜಯಲಕ್ಷ್ಮಿದೇ ಇರೋದು. ಯಾಕಂತಂದರೆ ನನಗೆ ಗೊತ್ತಿಲ್ಲ, ಅದು ನನಗೆ ತುಂಬಾ ಕಂಫರ್ಟ್ ಆಗಿರುತ್ತೆ ಅಲ್ಲಿದ್ದು ಸಾರಿ ತಗೊಂಡ್ರೆ. ಮತ್ತು ನನಗೆ ಅದು ತುಂಬ ಟೈಮ್ ಬಾಳಿಕೆನೂ ಬರುತ್ತೆ. ಸೊ ಮತ್ತೊಂದು ನಾನು ನಿಮಗೆ ಟಿಪ್ ಹೇಳಬೇಕು ಇವತ್ತು, ಏನು ಅಂತಂದರೆ ಮಂಗಳವಾರ ಹಾಗೆ ಶುಕ್ರವಾರ ದಿನ ಯಾರೂ ಮನೆಯಲ್ಲಿ ಧೂಳು ಗುಡಿಸ್ಬೇಡಿ. ಅಂತಂದರೆ ಕಸ ಎಲ್ಲ ಗುಡಿಸ್ತೀರಲ್ಲ, ಕಸ ನಾರ್ಮಲಾಗಿ ಕಸ ಗುಡಿಸೋದು ಗುಡಿಸಿ, ಬಟ್ ಧೂಳೆಲ್ಲ ಕ್ಲೀನ್ ಮಾಡ್ತೀರಲ್ವ, ಡೀಪ್ ಕ್ಲೀನಿಂಗ್ ಯಾವತ್ತು ಮಂಗಳವಾರ ಹಾಗೆ ಶುಕ್ರವಾರ ದಿನ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂತಂದರೆ ಮಂಗಳವಾರ ಶುಕ್ರವಾರ ಲಕ್ಷ್ಮೀ ನೆಲೆಸುವ ದಿನ ಅಂತೆ. ನಾವಿವನ್ ಗುರುವಾರನೂ ಕ್ಲೀನ್ ಮಾಡೋದಿಲ್ಲ. ಸೊ ಅದು ಎರಡು ದಿನ ಬಿಟ್ಟು ಬೇರೆ ಯಾವ ದಿನ ಬೇಕಿರೋ ನೀವು ಕ್ಲೀನ್ ಮಾಡ್ಕೊಳ್ಳಿ. ಹಬ್ಬ ಹರಿದಿನ ಹಾಗೆ ಈ ಎರಡು ದಿನಗಳಲ್ಲಿ ಯಾವತ್ತೂ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂತಂದರೆ ನಮ್ಮ ಮನೆಯಲ್ಲಿರುವ ಲಕ್ಷ್ಮಿ ಹೋಗಿ ದಾರಿದ್ರ್ಯ ಲಕ್ಷ್ಮಿ ಒಳಗೆ ಸೇರ್ಕೊಳ್ತಾಳಂತೆ. ಆ ದಿನಗಳಲ್ಲಿ ನಾವು ಧೂಳನ್ನು ಹೊರಗಡೆ ಹಾಕಿದರೆ, ಇದೊಂದು ಸಣ್ಣ ಟಿಪ್ಪನ್ನು ಫಾಲೋ ಮಾಡಿ ನಿಮ್ಮ ಲಕ್ಷ್ಮಿನ ಇನ್ನಷ್ಟು ಐಶ್ವರ್ಯ ಲಕ್ಷ್ಮಿಯಾಗಿ ಮನೆಯಲ್ಲಿರುವ ಹಾಗೆ ನೋಡ್ಕೊಳ್ಳಿ. ಹಾಗೆ ಹೆಣ್ಮಕ್ಳು ಹೊಸ್ತಿಲಲ್ಲಿ, ನಮ್ಮದು ಒಳಗಡೆ ಬರೋ ಹೊಸ್ತಿಲಿರುತ್ತಲ್ಲ, ಅಲ್ಲಿ ನಿಂತ್ಕೊಂಡು ಕೂದಲು ಬಾಚಬಾರ್ದು. ಇದು ನನಗೆ ಒಬ್ಬರು ಜ್ಯೋತಿಷ್ಯರು ಹೇಳಿರೋದು. ಯಾಕಂತಂದರೆ ಆ ಹೊಸ್ತಿಲಲ್ಲಿ ನಿಂತ್ಕೊಂಡು ಕೂದಲು ಬಾಚಬಾರ್ದಂತೆ. ಯಾಕಂತಂದರೆ ಹೊಸ್ತಿಲು ಮೆಟ್ಲೂಬಾರ್ದು. ನಾವು ಹೆಣ್ಮಕ್ಳೇ ಆಗಲಿ ಗಂಡ್ಮಕ್ಳೇ ಆಗಲಿ ಹೊಸ್ತಿಲು ಪೂಜೆ ಅಂತ ನಾವು ಮನೆಮಕ್ಳು ಅಂದರೆ ಗೃಹ ಪ್ರವೇಶ ಆಗುವಾಗ ನಾವು ಮಾಡಿರ್ತೇವೆ. ಅದು ಯಾಕಂತಂದರೆ ಅಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ. ಆ ಜಾಗದಲ್ಲಿ ನಾವು ಕೂದಲನ್ನು ಬಾಚಿದ ಕೂಡಲೇ ಆ ನಮ್ಮ ಕೂದಲು ಹೋಗಿ ಹೊಸ್ತಿಲಿಗೆ ಅಂಟ್ಕೊಳ್ತೆ. ದೇವರಿರುವ ಜಾಗದಲ್ಲಿ ಕೂದಲು ಇರಬಾರ್ದು, ಅದಕ್ಕೋಸ್ಕರ ಹೇಳ್ತಾ ಇರೋದು. ನೆಗೆಟಿವ್ ಪವರ್ ಅದನ್ನೆಲ್ಲ ನಾವೇ ಒಳಗಡೆ ಎಳ್ಕೊಂಡಾಗ ಆಗತ್ತೆ, ಗೊತ್ತಾಯ್ತಾ? ಸೊ ಇದೆರಡು ಟಿಪ್ಪನ್ನು ಈ ಮೂರನೇ ದಿನದ ನವರಾತ್ರಿ ದಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ಹಾಗೆಯೇ ಇವತ್ತು ಇನ್ನೂ ಒಂದು ದೇವಸ್ಥಾನಕ್ಕೆ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದು ಯಾವುದು ಅಂತ ಹೇಳಿ ನಾನು ನಿಮಗೆ ಶಾರ್ಟ್ಸಲ್ಲಿ ತೋರಿಸ್ತೇನೆ. ಈ ಎರಡು ದಿನದ್ದು ಆಲ್ರೆಡಿ ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ. ಯಾರೆಲ್ಲ ನೋಡಲಿಲ್ಲ ಅವರೆಲ್ಲ ಹೋಗಿ ಒಂದ್ಸತಿ ಶಾರ್ಟ್ಸ್ ನೋಡ್ಕೊಂಡು ಬನ್ನಿ. ನಂದು ಈ ಎರಡು ದಿನದ್ದು ನವ ನವರಾತ್ರಿ ವೈಭವ ಅಂತ ಹೇಳಿ ಶಾರ್ಟ್ಸ್ ಹಾಕಿದ್ದೀನಿ. ಅದರಲ್ಲಿ ಮಹಿಷಮರ್ದಿನಿ ದೇವಸ್ಥಾನ ಹಾಗೆ ಕನ್ನರ್ಪಾಡಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ನಾನು ವಿಸಿಟ್ ಕೊಟ್ಟು ಅಲ್ಲಿದ್ದು ವ್ಲಾಗನ್ನು ನಾನು ನಿಮಗೆ ಹಾಕಿದ್ದೀನಿ, ಶಾರ್ಟ್ಸಲ್ಲಿ ಹಾಕಿದ್ದೀನಿ ಅದನ್ನು, ಆಯಿತಾ? ಪೂಜೆ ವಿಡಿಯೋನ ನೋಡ್ಕೊಂಡು ಬನ್ನಿ.
ಅನ್ನಪೂರ್ಣೆ ಸದಾ ಪೂಜೆ ಶಂಕರ ಅಮ್ಮ ದುರ್ಗೆ ಕಣ್ಣೆದುರು ತೋಜಿಲೆ, ಕಟೀಲ ಅಮ್ಮ ದುರ್ಗೆ. ಬರ್ತಿ ದೋಷನು ದೂರ ಮಲ್ಪುಲೆ, ಬರ್ತಿ ದೋಷನು ದೂರ ಮಲ್ಪುಲೆ, ನೆನೆತಿ ಕಾರ್ಯಗು ಸಾದಿ ತೋಜಾಲೆ, ನೆನೆತಿ ಕಾರ್ಯಗು ಸಾದಿ ತೋಜಾಲೆ, ದುಂಬಿ ರೂಪದ ಭಾರ್ಗವಿ ಅಮ್ಮ ಶಾಂಭವಿ, ದುಂಬಿ ರೂಪದ ಭಾರ್ಗವಿ, ಭಾಗ್ಯದಾಯಿತೆ ಭ್ರಾಮರಿ ಅಮ್ಮ ಕಟ್ಟರಿ, ಭಾಗ್ಯದಾಯಿತೆ ಭ್ರಾಮರಿ ಅಮ್ಮ ಕಟೀಲ ಈಶ್ವರಿ. ಕಟೀಲ ಅಮ್ಮ ದುರ್ಗೆ ಕಣ್ಣೆದುರು ತೋಜಿಲೆ, ಕಟೀಲ ಅಮ್ಮ ದುರ್ಗೆ ಕಣ್ಣೆದುರು ತೋಜಿಲೆ. ಕಟೀಲ ಈಶ್ವರಿ, ಕಟೀಲ ಅಮ್ಮ ದುರ್ಗೆ ಕಣ್ಣೆದುರು. ಜಗದಂಬೆ ದೇವಿ ಭವಾನಿ, ಜಗನ್ಮಾತೆ ದೇವಿ ದುರ್ಗೆ, ಜಗನ್ಮಾತೆ ಶಕ್ತಿ ದುರ್ಗೆ, ಜಗದಂಬೆ ದೇವಿ ಭವಾನಿ. ಪೂಜೆ ವಿಡಿಯೋ ನೋಡ್ಕೊಂಡು ಬಂದ್ರಲ್ವಾ? ಸೊ ಹೀಗೆ ಒಂಬತ್ತು ದಿನನೂ ನಮ್ಮ ಮನೇಲಿ ನವರಾತ್ರಿ ಪೂಜೆ ನಡೀತಾ ಇರುತ್ತೆ. ಇವತ್ತು ಮಾಡಿದ್ದು ಮೂರನೇ ದಿನದ ಪೂಜೆ. ನಾಳೆ ಕೂಷ್ಮಾಂಡ ದೇವಿದು ಆರಾಧನೆ ಆಗುತ್ತೆ. ನಾಳೆನೂ ವಿಡಿಯೋ ಬರುತ್ತೆ, ನೋಡ್ಕೊಳ್ಳಿ ಆಯಿತಾ. ಡೈಲಿ ವಿಡಿಯೋ ಇದ್ದೇ ಇರುತ್ತೆ ನವರಾತ್ರಿದು ಒಂಬತ್ತು ದಿನನೂ. ಹಾಗೆ ಅದ್ರ ಜೊತೆ ಒಂದು ಆಧ್ಯಾತ್ಮಿಕ ಯಾವುದೊಂದು ಟಿಪ್ ಇದೆಯಲ್ಲ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಆಯಿತಾ. ಹೀಗೆ Aryahi Family Nest ಬ್ಲಾಗನ್ನು ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ದಿನದ ಈ ನವಶಕ್ತಿ ವೈಭವದ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Thank you all, love you all, bye.